ಹಾಯ್ ಎಲ್ಲರಿಗೂ.
ನೂಲು ಬೇಗನೆ ಕಟ್ಟಾಗ್ತದೆ, ಹಾಗಾಗಿ ಈ ಥರ ಡಬಲ್ ನೂಲಲ್ಲಿ ನಾವು ಇದನ್ನು ಹೊಲಿಬೇಕು. ನೋಡಿ ನೋಡಿ, ಇದೇನೆಂದು ನಿಮಗೆ ಗೊತ್ತಾ? ಇವಾಗ ಹಾಲು ಕರೆಯುವ ಸಮಯ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಗಂಟೆ 10:30 ಆಗ್ತಾ ಬಂತು. ಬೆಳಗಿನ ಎಲ್ಲ ಕೆಲಸ ಕೂಡ ಆಯಿತು, ಹಾಗೆಯೇ ಅನ್ನ ಕೂಡ ಮಾಡಿ ಆಯಿತು. ಇನ್ನು ಇವಾಗ ನಾನು ಪದಾರ್ಥ ಮಾಡ್ತೇನೆ. ಇವತ್ತು ಅಲಸಂದೆ ಬೀಜ ಹಾಗೂ ಸೌತೆಕಾಯಿ ಹಾಕಿ ಒಂದು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವಾಗ ಅದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡಿದ್ದೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಅಲಸಂದೆ ಬೀಜ ಹಾಗೂ ಸೌತೆಕಾಯಿ ಹಾಕಿ ಸಾರು ಮಾಡಲಿಕ್ಕೆ ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. 8 ಒಣಮೆಣಸು, 1 ನೀರುಳ್ಳಿ, 5 ಬೆಳ್ಳುಳ್ಳಿ ಎಸಳು, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಕೊತ್ತಂಬರಿ, ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಅರಸಿನ ಹಾಗೂ ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡಿದ್ದೇನೆ. ಹುಣಸೆ ಹಣ್ಣು ಸ್ವಲ್ಪ ಸಾಕಾಗ್ತದೆ, ಸೌತೆಕಾಯಿ ಅಲ್ವಾ, ಹಾಗಾಗಿ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಮಸಾಲ ಗ್ರೈಂಡ್ ಆಗ್ತಾ ಇದೆ. ಅಲಸಂದೆ ಬೀಜ ನಾನು ನೆನೆ ಹಾಕಿದ್ದೆ, ಇವಾಗ ಚೆನ್ನಾಗಿ ನೆಂದಿದೆ. ಮೊದಲಿಗೆ ನಾನು ಅಲಸಂದೆ ಬೀಜವನ್ನು ಬೇಯಲಿಕ್ಕೆ ಇಡ್ತೇನೆ. ಇದು ಸ್ವಲ್ಪ ಬೆಂದಾದ ಮೇಲೆ ಸೌತೆಕಾಯಿಯನ್ನು ಕಟ್ ಮಾಡಿ ಹಾಕ್ತೇನೆ. ಇವಾಗ ಈ ಅಲಸಂದೆ ಬೀಜವನ್ನು ಒಂದು ಪಾತ್ರೆಗೆ ಹಾಕ್ತೇನೆ. ಇವಾಗ ಇದು ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಬೇಕು. ಇದು ಅರ್ಧ ಬೇಯ್ತಾ ಬರುವಾಗ ಸೌತೆಕಾಯಿಯನ್ನು ಹಾಕ್ತೇನೆ. ನೋಡಿ, ಎಷ್ಟು ದೊಡ್ಡದಿದೆ ಸೌತೆಕಾಯಿ. ಇದನ್ನು ಇವಾಗ ಬೇಗನೆ ಕಟ್ ಮಾಡಿ ಪೀಸ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಸೌತೆಕಾಯಿಯನ್ನು ಕಟ್ ಮಾಡಿ ಇಷ್ಟು ದೊಡ್ಡ ತುಂಡು ಮಾಡಿ ತೊಗೊಂಡಿದ್ದೇನೆ. ನೋಡಿ, ಇವಾಗ ಮಸಾಲ ಗ್ರೈಂಡ್ ಆಗ್ತಾ ಬಂತು. ಮಸಾಲ ನೈಸಾಗಿ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಈಗ ಇದನ್ನು ತೆಗಿತೇನೆ. ನೋಡಿ, ಇವಾಗ ಇದು 50% ಬೆಂದಿದೆ. ನಾನೀಗ ಇದಕ್ಕೆ ಸೌತೆಕಾಯಿಯ ತುಂಡನ್ನು ಹಾಕ್ತೇನೆ.
ಆವಾಗ ಅಲಸಂದೆ ಬೀಜಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಇವಾಗ ಮತ್ತೆ ಸೌತೆಕಾಯಿಗೆ ಕೂಡ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಬೇಕು. ಪದಾರ್ಥಕ್ಕೆ ಸೌತೆಕಾಯಿ ಬೇಯ್ತಾ ಇದೆ. ಅಷ್ಟರೊಳಗೆ ನಾನು ಇಲ್ಲಿ ಸ್ವಲ್ಪ ಚಿಪ್ಸನ್ನು ಮಾಡ್ತೇನೆ. ಸ್ವಲ್ಪ ನೇಂದ್ರ ಬಾಳೆಕಾಯಿಯನ್ನು ತಂದಿದ್ದೇನೆ, ಅದರಿಂದ ಇವಾಗ ಚಿಪ್ಸನ್ನು ಮಾಡ್ತೇನೆ. ನೋಡಿ, ಇವಾಗ ಸೌತೆಕಾಯಿ ಹಾಗೂ ಅಲಸಂದೆ ಬೀಜ ಚೆನ್ನಾಗಿ ಬೆಂದಿದೆ. ನೀರು ಕೂಡ ನೋಡಿ ಡ್ರೈ ಆಗ್ತಾ ಬಂದಿದೆ. ಇವಾಗ ಮಸಾಲವನ್ನು ಹಾಕ್ತೇನೆ. ನೋಡಿ, ಇನ್ನೂ ಕೂಡ ಸ್ವಲ್ಪ ದಪ್ಪ ಇದೆ, ಸ್ವಲ್ಪ ನೀರನ್ನು ಹಾಕ್ತೇನೆ. ಇನ್ನು ಇವಾಗ ರುಚಿ ನೋಡಿಕೊಂಡು ಬೇಕಿದ್ದರೆ ಉಪ್ಪನ್ನು ಹಾಕ್ಬೋದು. ಉಪ್ಪು ಸ್ವಲ್ಪ ಕಡಿಮೆ ಇದೆ, ಉಪ್ಪನ್ನು ಹಾಕ್ತೇನೆ. ಇನ್ನೊಂದು ಮುಚ್ಚಳ ಮುಚ್ಚಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಪದಾರ್ಥ ಕೂಡ ರೆಡಿ ಆಯಿತು, ಚೆನ್ನಾಗಿ ಕುದೀತಾ ಇದೆ. ಇನ್ನು ಇದಕ್ಕೊಂದು ಒಗ್ಗರಣೆಯನ್ನು ಹಾಕಬೇಕು. ಈಗ ನಾನು ಪದಾರ್ಥಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ನಾನು ಎಣ್ಣೆ, ಸಾಸಿವೆ ಹಾಗೂ ಇಂಗನ್ನು ಮಾತ್ರ ಹಾಕಿದ್ದೇನೆ. ಇವಾಗ ನೋಡಿ, ರುಚಿಯಾದ ಪದಾರ್ಥ ರೆಡಿ ಆಯಿತು. ನಾನಿದನ್ನು ಕೆಳಗಿಡ್ತೇನೆ. ನಂದು ಮಧ್ಯಾಹ್ನದ ಅಡುಗೆ ಆಯಿತು. ಹಾಗೆ ನಾನು ಚಿಪ್ಸ್ ಕೂಡ ಮಾಡ್ತೇನೆ ಅಂತ ಹೇಳಿದ್ದೆ, ಚಿಪ್ಸ್ ಕೂಡ ಮಾಡ್ತಾ ಇದ್ದೇನೆ. ಜೊತೆಗೆ ಬಾಳೆಕಾಯಿಯದ್ದು ಸಿಪ್ಪೆಯನ್ನು ತೆಗೆದು ಇಟ್ಟಿದ್ದೆ, ಅದರಿಂದ ಇವಾಗ ಪಲ್ಯ ಕೂಡ ಮಾಡ್ತಾ ಇದ್ದೇನೆ. ನೋಡಿ, ಚಿಪ್ಸ್ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಹಾಗೆಯೇ ಇನ್ನು ಸ್ವಲ್ಪ ಫ್ರೈ ಮಾಡಲಿಕ್ಕಿದೆ. ಚಿಪ್ಸ್ ಇಲ್ಲಿ ಫ್ರೈ ಆಗ್ತಾ ಇದೆ. ಅಂದರೆ ನಂದು ಪ್ಯಾನ್ ಸ್ವಲ್ಪ ಚಿಕ್ಕದು ತೊಗೊಳೋದು, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿ ಫ್ರೈ ಮಾಡಿದರೆ ಒಂದಕ್ಕೊಂದು ಅಂಟಿಕೊಳ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಸ್ಲೋ ಆಗ್ತಾ ಇದೆ. ಹಾಗೆಯೇ ಸಿಪ್ಪೆಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇದರದ್ದು recipe ಮಾಡಬೇಕು ಅಂತ ಇದ್ದೆ, ಶಾರ್ಟ್ ವೀಡಿಯೋ ಮಾಡಬೇಕು ಅಂತ, ಆದರೆ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಕಟ್ ಮಾಡಿ ಇವಾಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನೇಂದ್ರ ಬಾಳೆಕಾಯಿಯ ಚಿಪ್ಸ್ ಕೂಡ ಮಾಡಿ ಆಯಿತು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಟೇಸ್ಟಾಗಿ ಬಂದಿದೆ. ಹಾಗೆಯೇ ನೇಂದ್ರ ಬಾಳೆಕಾಯಿಯ ಸಿಪ್ಪೆಯ ಪಲ್ಯ ಕೂಡ ರೆಡಿ ಆಯಿತು. ಪಲ್ಯ ಕೂಡ ಹಾಗೆ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಫಸ್ಟ್ ಟೈಮ್ ಮಾಡೋದು, ಬರೀ ಸಿಪ್ಪೆಯ ಪಲ್ಯವನ್ನು ಫಸ್ಟ್ ಟೈಮ್ ಮಾಡೋದು. ನೋಡಿ, ಈ ಥರ ಪಲ್ಯ ಮಾಡಿದ್ದು. ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಇವಾಗ 6:30 ಆಯಿತು. ಇವತ್ತು ಸ್ವಲ್ಪ ಏಳುವಾಗ ಲೇಟ್ ಆಯಿತು. ಹಾಗೆ ಇವಾಗ ಹೆಸರು ಕಾಳನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದು ಇವಾಗ ಬೇಯ್ತಾ ಇದೆ. ಇವತ್ತು ಬ್ರೇಕ್ಫಾಸ್ಟಿಗೆ ಹೆಸರು ಕಾಳನ್ನು ಬೇಯಿಸೋಣ ಅಂತೇಳಿ ನಿನ್ನೆ ನಾನು ನೆನೆ ಹಾಕಿದ್ದೆ. ಹಾಗೆ ಇವಾಗ ಬೇಯ್ತಾ ಇದೆ. ಇನ್ನು ಅದಕ್ಕೆ ಒಂದು ತೆಂಗಿನಕಾಯಿ ಇವಾಗ ಸುಲಿದುಕೊಂಡು ಬರಬೇಕು.
ನೋಡಿ, ಇವಾಗ ಹೆಸರು ಕಾಳು ಚೆನ್ನಾಗಿ ಬೆಂದಿದೆ. ಈಗ ಇದರ ನೀರನ್ನು ಬಸಿಬೇಕು. ಹೆಸರು ಕಾಳನ್ನು ಬೇಯಿಸಿ ಅದಕ್ಕೆ ಕಾಯಿ ತುರಿ, ನೀರುಳ್ಳಿ, ಒಗ್ಗರಣೆಯನ್ನೆಲ್ಲ ಹಾಕಿ ಆಯಿತು. ಇನ್ನು ಮತ್ತೆ ಟೀ ಕುಡಿಯೋದು, ಯಾಕೆಂದರೆ ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಇವಾಗ ಹಾಲು ಕರೆಯುವ ಸಮಯ. ಜಾನ್ ಅವರು ಬಂದರು, ಇವಾಗ ಹಿಂಡಿಡ್ತಾರೆ. ಇನ್ನು ಬೇಗನೆ ಹಾಲು ಕರೆಯುವುದು. ಇವಾಗ ಹಾಲು ಕರ್ತಾಯ್ತು, ಇನ್ನು ಬೇಗನೆ ಒಂದು ಟೀ ಮಾಡ್ತೇನೆ. ನೋಡಿ, ಟೀ ರೆಡಿ ಆಯಿತು. ಇವಾಗ ಬೆಳಗಿದ್ದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ಜಾನ್. ಇನ್ನು ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡೋದು.
ಹಾಯ್ ಎಲ್ಲರಿಗೂ.
ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಆಗಿ ಜಾನ್ ಅವರು ಹಾಲು ತೊಗೊಂಡು ಹೋದರು. ಹಾಗೆ ಇನ್ನು ಬೇಗನೆ ನಾನು ಕಿಚನನ್ನು ಕ್ಲೀನ್ ಮಾಡಿ ಪಾತ್ರೆಯನ್ನು ತೊಳಿತೇನೆ. ಆಮೇಲೆ ವೀಳ್ಯದೆಲೆಯನ್ನು ಕೊಯ್ಲಿಕ್ಕಿದೆ. ಕಿಚನ್ ಕ್ಲೀನಿಂಗ್ ಕೆಲಸ ಕೂಡ ಆಯಿತು, ಪಾತ್ರೆ ತೊಳೆಯುವ ಕೆಲಸ ಕೂಡ ಆಯಿತು. ಹಾಗೆ ಇನ್ನು ಬೇಗನೆ ವೀಳ್ಯದೆಲೆ ಕೊಯ್ತೇವೆ. ಜಾನ್ ಅವರು ಇವಾಗ ಕೊಯ್ತಾ ಇದ್ದಾರೆ, ಇನ್ನು ನಾನು ಹೋಗಿ ಕೊಯ್ತೇನೆ. ನೋಡಿ, ವೀಳ್ಯದೆಲೆಯನ್ನು ಕೊಯ್ದಾಯಿತು. ಇನ್ನು ಇದನ್ನು ಬೇಗನೆ ಕವಲೆ ಮಾಡಬೇಕು.
ವೀಳ್ಯದೆಲೆಯನ್ನು ಕಟ್ಟಿ ಆಯಿತು. ಇವಾಗ ಬೆಳಗಿನದ್ದು ಹೆಚ್ಚಿನ ಕೆಲಸ ಆಯಿತು. ಇನ್ನು ಇವಾಗ ಒಲೆಗೆ ಬೆಂಕಿ ಮಾಡಿದ್ದೇನೆ. ಹಾಗೆಯೇ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಮತ್ತೆ ಟೀ ಮಾಡೋದು, ಜಾನ್ ಅವರಿಗೆ ಟೀ ಆಗಬೇಕು, ಹಾಗೆ ಮತ್ತೆ ಅವರಿಗೆ ಟೀ ಮಾಡ್ತೇನೆ. ಅಕ್ಕಿಯನ್ನು ತೊಳೆದು ಹಾಕಿ ಆದಮೇಲೆ ಇಲ್ಲಿ ಟೀ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಜಾನ್ ಅವರಿಗೆ ಟೀ ರೆಡಿ ಆಯಿತು. ಅವಳಿಗೆ ಇನ್ನೂ ಕೂಡ 2 ಗಂಟೆ ಇದೆ. ಇವತ್ತು ಪದಾರ್ಥ ಮಾಡಲಿಕ್ಕಿಲ್ಲ, ನಿನ್ನೆ ಮಾಡಿದ ಪದಾರ್ಥನೇ ಇದೆ. ಹಾಗೆ ಮತ್ತೆ ಸಾಯಂಕಾಲ ಮೀನು ಸಾರು ಮಾಡೋಣ ಅಂತೇಳಿ ಇವಾಗ ಮಧ್ಯಾಹ್ನಕ್ಕೆ ನಮಗಿಬ್ಬರಿಗೆ ಸಾಕು. ಹಾಗೆ ಅನ್ನ ಬೇಯ್ತಾ ಇದೆ. ಹಾಗೆ ಇವಾಗ ಒಂದು ಸಾರಿಗೆ ನನಗೆ ಫಾಲನ್ನು ಇಡಬೇಕು. ಒಂದು ಸಿಂಪಲಾದ ಸಾರಿ, ತುಂಬ ಕಾಸ್ಟ್ಲಿ ಅಲ್ಲ, ಸಿಂಪಲಾದ ಸಾರಿ ತೊಗೊಂಡದ್ದು. ಇದು ಮನ್ವಿತಳಿಗೆ ಅಂತ ತೊಗೊಂಡದ್ದು. ಇವಾಗ ಅವಳಿಗೆ ನೆಕ್ಸ್ಟ್ ವೀಕಲ್ಲಿ ಏನೋ ಪ್ರೋಗ್ರಾಮ್ ಇದೆ ಅಂತೆ ಕಾಲೇಜಲ್ಲಿ. ಹಾಗಾಗಿ ಆ ಪ್ರೋಗ್ರಾಮಿಗೆ ಎಲ್ಲರೂ ಸಾರಿ ಹಾಕಬೇಕು ಅಂತ ಹೇಳಿದಾರಂತೆ. ಹಾಗಾಗಿ ಇವಾಗ ಅರ್ಜೆಂಟಾಗಿ ಒಂದು ಬ್ಲೌಸ್ ಕೂಡ ಆಗಬೇಕು. ಬ್ಲೌಸು ಹೊಲಿಬೇಕಿದ್ರೆ ಸ್ವಲ್ಪ ಮೆಜರ್ಮೆಂಟ್ ಎಲ್ಲ ತೆಗಿಬೇಕು. ಅವಳು ಕಾಲೇಜಿಗೆ ಹೋಗಿದ್ದಾಳೆ. ಹಾಗೆ ಇವತ್ತು ಸಾಯಂಕಾಲ ಮತ್ತೆ ಅವಳು ಬಂದ ಮೇಲೆ ಮೆಜರ್ಮೆಂಟ್ ಎಲ್ಲ ತೆಗೆದು ಮತ್ತೆ ಬ್ಲೌಸ್ ಪೀಸನ್ನು ಕಟ್ ಮಾಡ್ತೇನೆ. ನೆಕ್ಸ್ಟ್ ವೀಕಲ್ಲಿ ಹೊಲಿಬೋದು ಅಂತ. ಆದರೆ ಇವಾಗ ಸ್ವಲ್ಪ ಟೈಮ್ ಇದೆ. ಸಾರಿಗೆ ಫಾಲನ್ನು ಇಡ್ತೇನೆ. ಕೆಲವರಿಗೆ ಗೊತ್ತಿರ್ಬೋದು, ಫಾಲ್ ಇಡುವ ಕೆಲಸ ತುಂಬಾ ಈಸಿ. ಬನ್ನಿ, ಇವಾಗ ಈ ಫಾಲನ್ನು ಹೇಗಿಡೋದು ಅಂತೇಳಿ ನಿಮಗೆ ನಾನು ತೋರಿಸ್ತೇನೆ. ಹಾಗೆ ಒಂದು ಫಾಲ್ ಇಟ್ಟು ಅದರ ಸೈಡ್ ಸ್ಟಿಚ್ ಮಾಡೋ ಕೆಲಸವನ್ನು ಮಾಡ್ತೇನೆ. ಮತ್ತು ಅವಳು ಬಂದ ಮೇಲೆ ಸಾರಿ ಬ್ಲೌಸನ್ನು ಕಟ್ ಮಾಡಿ ಮತ್ತೆ ನೆಕ್ಸ್ಟ್ ವೀಕ್ ಸ್ಟಿಚ್ ಮಾಡ್ತೇನೆ. ಮೊದಲಿಗೆ ಇವಾಗ ಇದರ ಸೈಡನ್ನು ಕಟ್ ಮಾಡ್ತೇನೆ. ನೂಲನ್ನು ಎಳೆದು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇವಾಗ ಇದನ್ನು ಕಟ್ ಮಾಡ್ತೇನೆ.
ನೋಡಿ ನೋಡಿ, ಇಷ್ಟು ಎಕ್ಸ್ಟ್ರಾ ಪೀಸ್ ಸಿಕ್ಕಿತ್ತು. ಹಾಗೆ ಎರಡು ಸೈಡ್ ಕೂಡ ಅದೇ ರೀತಿ ಕಟ್ ಮಾಡಿ ರೆಡಿ ಮಾಡ್ತೇನೆ. ಇವಾಗ ಮೊದಲಿಗೆ ಸಾರಿಯ ಸೈಡನ್ನು ಹೊಲಿತೇನೆ. ಸೈಡನ್ನು ಹೊಲಿದಾದ್ಮೇಲೆ ಮತ್ತೆ ಫಾಲನ್ನು ಇಡ್ತೇನೆ. ಈಗ ನೋಡಿ, ಒಂದು ಫಾಲ್ ತಗೊಂಡಿದ್ದೇನೆ. ಫಾಲನ್ನು ಯಾವಾಗಲೂ ನಾವು ಸಾರಿಗೆ ಕೂತ್ಕೊಳ್ಳಿಸೋದಕ್ಕಿಂತ ಮೊದಲು ವಾಶ್ ಮಾಡಿಯೇ ನಾವು ಕೂತ್ಕೊಳ್ಳಿಸಬೇಕು. ನೋಡಿ, ಇದು ಫಾಲ್ ಕಾಟನ್, ಹಾಗಾಗಿ ವಾಶ್ ಮಾಡಿದ್ದೇನೆ. ಕೆಲವೊಂದು ಪಾಲಿಸ್ಟರ್ ಬರ್ತದೆ. ಸಾರಿಯ ಸೈಡನ್ನು ಹೊಲಿದಾಯಿತು. ಹಾಗೆ ಫಾಲ್ ನೋಡಿ, ಇದು ಕಾಟನ್ ಫಾಲ್. ಫಾಲಲ್ಲಿ ಕೂಡ ಹಾಗೆ ಕಾಟನ್ ಫಾಲ್, ಪಾಲಿಸ್ಟರ್ ಫಾಲ್ ಅಂತ ಬರ್ತದೆ. ಪಾಲಿಸ್ಟರ್ ಫಾಲ್ ಆದರೆ ವಾಶ್ ಮಾಡಬೇಕು ಅಂತಿಲ್ಲ, ಅದು ಶ್ರಿಂಕ್ ಆಗೋದಿಲ್ಲ. ಇದು ನೋಡಿ ಕಾಟನ್ ಫಾಲ್, ಹಾಗಾಗಿ ವಾಶ್ ಮಾಡಿ ಇವಾಗ ಅಯನ್ ಮಾಡಿ ತೊಗೊಂಡಿದ್ದೇನೆ. ಕಾಟನ್ ಫಾಲ್ ನಾವು ಇಟ್ಟರೆ ವಾಶ್ ಮಾಡಿಯೇ ಇಡಬೇಕು. ಮಾಡುವಾಗ ನಾವು ಇದನ್ನು ವಾಶ್ ಮಾಡದೆ ಇಟ್ಟರೆ ಇದು ಶ್ರಿಂಕ್ ಆಗ್ತದೆ. ಆವಾಗ ಕೆಳಗಡೆ ಫಾಲ್ ಇಟ್ಟ ಕಡೆ ಸ್ವಲ್ಪ ನೆರಿಗೆ ನೆರಿಗೆ ಬೀಳ್ತದೆ. ಹಾಗಾಗಿ ಫಾಲ್ ಇಡುವಾಗ ಯಾವಾಗಲೂ ನಾವು ವಾಶ್ ಮಾಡಿಯೇ ಇಡಬೇಕು. ಅದೇ ರೀತಿ ನಾವು ಬ್ಲೌಸು ಹೊಲಿಯುವಾಗ ಬ್ಲೌಸ್ಗೆ ಲೈನಿಂಗ್ ಇಟ್ಟು ಬ್ಲೌಸ್ ಹೊಲಿತೇವಲ್ವ, ಆ ಲೈನಿಂಗ್ ಕೂಡ ಹಾಗೆ ವಾಶ್ ಮಾಡಿಯೇ ನಾವು ಸ್ಟಿಚ್ ಮಾಡಬೇಕು. ಹೊರಗಡೆ ಕೊಡೋದಾದರೆ ನಾವು ವಾಶ್ ಮಾಡಿ ಕೊಟ್ಟರೆ ಒಳ್ಳೆಯದು. ಹಾಗೆ ಇವಾಗ ಬೇಗನೆ ಫಾಲನ್ನು ಕೂತ್ಕೊಳಿಸ್ತೇನೆ. ಇವಾಗ ನೋಡಿ, ಒಂದೇ ಲೆಕ್ಕ ಕಟ್ ಮಾಡಿದೆ, ಇನ್ನು ಬೇಗನೆ ಫಾಲ್ ಕೂತ್ಕೊಳಿಸ್ತೇನೆ. ನೋಡಿ, ಇಲ್ಲಿ ಫಾಲ್ ಸ್ವಲ್ಪ ಫೋಲ್ಡ್ ಮಾಡಿದ್ದೇನೆ. ಫೋಲ್ಡ್ ಮಾಡಿ ಮತ್ತೆ ಕೆಳಗಡೆ ಕರೆಕ್ಟಾಗಿ ಇಡಬೇಕು. ಕರೆಕ್ಟಾಗಿ ಇಟ್ಟು ಸ್ಟಿಚ್ ಮಾಡಬೇಕು. ಫಾಲ್ ಇಡುವಾಗ ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಡ್ತಾರೆ, ಅದು ಯಾಕೆ ಬಿಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ಎಲ್ಲ ಸಾರಿಗೂ ಕೂಡ ಫಾಲ್ ಬಿಡುವಾಗ ಇಷ್ಟು ಗ್ಯಾಪ್ ಬಿಡ್ತಾರೆ, ಅದು ಯೂಸ್ ಇಲ್ಲ ಅಷ್ಟು. ಹಾಗಾಗಿ ಇವಾಗ ನಾನು ಈ ಫಾಲನ್ನು ಸ್ಟಿಚ್ ಮಾಡ್ತಾ ಹೋಗ್ತೇನೆ. ಕೆಳಗಡೆ ಮಾತ್ರ ಇದು ಸ್ಟಿಚಿಂಗ್ ಮಾಡೋದು, ಮತ್ತು ಮೇಲ್ಗಡೆ ಇಲ್ಲಿ ಕೈಯಲ್ಲಿ ನಾವು ಸೂಜಿಯಲ್ಲಿ ನಾವು ಹೊಲಿಬೇಕು. ಇವಾಗ ಒಂದು ಸೈಡ್ ಫಾಲ್ ಕೂತ್ಕೊಳಿಸಿ ಆಯಿತು. ಯಾಕೆಂದರೆ ಒಂದು ಸೈಡ್ ಈಸಿ ಆಗ್ತದೆ, ನಾವು ಮಿಷಿನಲ್ಲಿ ಹೊಲಿಯೋದಲ್ವ. ಇನ್ನೊಂದು ಸೈಡ್ ಸ್ವಲ್ಪ ಟೈಮ್ ತಗೊಳ್ತದೆ, ಕೈಯಲ್ಲಿ ಹೊಲಿಯೋದು ಸ್ವಲ್ಪ ಲೇಟ್ ಆಗ್ತದೆ, ನಿಧಾನವಾಗಿ ಹೊಲಿಬೇಕಾಗ್ತದೆ. ಇಲ್ಲಾಂದರೆ ಕೆಲವು ಕಡೆ ನೆರಿಗೆ ಎಲ್ಲ ಬೀಳ್ತದೆ. ನೆರಿಗೆ ಬೀಳದಾಗೆ ನಾವು ಕೈಯಲ್ಲಿ ಹೊಲಿತಾ ಹೋಗಬೇಕು. ಹಾಗೆ ಇವಾಗ ಒಂದು ಸೈಡ್ ಆಯಿತು, ಇನ್ನು ಕೈಯಲ್ಲಿ ನಾನು ಸ್ಟಿಚ್ ಮಾಡ್ತೇನೆ. ಇವಾಗ ಸೈಡಿಗೆ ಫಾಲ್ ಹಾಕಿ ಆಯಿತು. ಇನ್ನು ಮೇಲ್ಗಡೆ ಇದನ್ನು ಸ್ಟಿಚ್ ಮಾಡ್ತೇನೆ. ನಾವಿಲ್ಲಿ ಮೇಲ್ಗಡೆ ಸ್ಟಿಚ್ ಮಾಡುವಾಗ ಸಿಂಗಲ್ ನೂಲಲ್ಲಿ ನಾವು ಸ್ಟಿಚ್ ಮಾಡಿದರೆ ಈ ನೂಲು ಬೇಗನೆ ಕಟ್ಟಾಗ್ತದೆ. ಹಾಗಾಗಿ ಈ ಥರ ಡಬಲ್ ನೂಲಲ್ಲಿ ನಾವು ಇದನ್ನು ಹೊಲಿಬೇಕು. ನೋಡಿ, ಈ ಥರ ಡಬಲಲ್ಲಿ ಮಾಡಿದರೆ ಆಯಿತು. ಇವಾಗ ನಾನು ಸಿಂಪಲಾಗಿ ಇದು ಹೊಲಿಯೋದು ಬೇಗನೆ ಹೊಲಿದಾಗ್ತದೆ. ಸ್ವಲ್ಪ ನಿಧಾನವಾಗಿ ಮಾಡಬೇಕಾಗ್ತದೆ, ಇಲ್ಲಾಂದರೆ ನೆರಿಗೆ ಬೀಳ್ತದೆ. ನೆರಿಗೆ ಬೀಳದಾಗೆ ನಾವು ಹೊಲಿತಾ ಹೋಗಬೇಕು.
ಹೆಚ್ಚಿನವರು ಸಿಂಗಲ್ ನೂಲಲ್ಲಿ ಹೊಲಿತಾರೆ, ಆದರೆ ನಾನು ಡಬಲ್ ಮಾಡಿಯೇ ಹೊಲಿಯೋದು, ಫಾಲ್ ಇಡೋದು. ಯಾಕೆಂದರೆ ಕೆಲವೊಮ್ಮೆ ಚಪ್ಪಲ್ಗೆಲ್ಲ ಸಿಕ್ಕಾಕ್ಕೊಂಡ್ರೆ ಫಾಲ್ ಹೋಗ್ತದೆ, ಬಿಡ್ತದೆ. ಡಬಲ್ ನೂಲು ಹಾಕಿದರೆ ಅದು ಬಿಡೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿರ್ತದಲ್ವ, ಹಾಗಾಗಿ. ಇಲ್ಲಿಂದ ನಾವು ಈ ಥರ ನೆರಿಗೆ ಬೀಳದಾಗೆ ಮಾಡ್ತಾ ಹೊಲಿತಾ ಹೋಗಬೇಕು. ಸುಮ್ಮನೆ ನಾವು ಹೊರಗಡೆ ಕೊಟ್ಟು ಆ ಟೈಲರಿಗೆ 100 ರೂಪಾಯಿ ಕೊಡೋದ್ರ ಬದಲು ನಾವೇ ಇದನ್ನು ಮಾಡೋದು ಉತ್ತಮ. ಯಾಕೆಂದರೆ ಈಸಿ ಅಲ್ವಾ, ದೊಡ್ಡ ಕೆಲಸ ಏನಲ್ಲ, ಇದರಲ್ಲಿ ದೊಡ್ಡ ಟ್ರಿಕ್ಸ್ ಎಲ್ಲ ಏನಿಲ್ಲ, ಸಿಂಪಲಾಗಿ ಇಡೋದು. ನೋಡಿ, ಇಲ್ಲಿ ನಾನು ಸ್ವಲ್ಪ ನೂಲನ್ನು ತಗೊಂಡದ್ದು, ಹಾಗೆ ಇನ್ನು ಮುಂದಕ್ಕೆ ಹೊಲಿಲಿಕ್ಕಾಗೋದಿಲ್ಲ, ಹಾಗೆ ಇಲ್ಲೊಂದು ಗಂಟು ಹಾಕ್ಕೊಳ್ಬೇಕು, ಮತ್ತು ಬೇರೆ ನೂಲನ್ನು ಹಾಕಬೇಕು. ನೋಡಿ, ಇವಾಗ ಸಾರಿಗೆ ಫಾಲ್ ಇಟ್ಟಾಯಿತು. ನೋಡಿ, ಈ ಥರ ಬಂದಿದೆ ನೋಡಿ, ನಿಮಗೆ ಗೊತ್ತಾಗಲಿಕ್ಕಿಲ್ಲ ಹೆಮ್ಮಿಂಗ್ ಮಾಡಿದಲ್ವ. ಹಾಗೆ ಇವಾಗ ಫಾಲ್ ಇಡುವ ಕೆಲಸ ಆಯಿತು. ಇನ್ನೊಂದು ಬ್ಲೌಸ್ ಹೊಲಿದ್ರೆ ಆಯಿತು. ಹಾಗೆ ಬ್ಲೌಸನ್ನು ನೆಕ್ಸ್ಟ್ ವೀಕ್ ಹೊಲಿಯೋದು. ಇವಾಗ ಸಾರಿಯ ಕೆಲಸ ಒಂದು ಕಂಪ್ಲೀಟ್ ಆಯಿತು. ಸಿಂಪಲ್ ಸಾರಿ, ಅವಳಿಗೆ ಸಿಂಪಲ್ ಸಾರಿಯೇ ಬೇಕಾಗಿತ್ತು. ಹಾಗಾಗಿ ಇದು ಕಳೆ ಸಾರಿ ಯಾವುದೋ ಒಂದು ಫಂಕ್ಷನಿಗೆ ಅಂತ ತೆಗೆದದ್ದು. ಆದರೆ ಆವಾಗ ಆ ಫಂಕ್ಷನಿಗೆ, ಅಂದರೆ ಆ ಕಾಲೇಜಲ್ಲಿರುವ ಫಂಕ್ಷನಿಗೆ, ಆ ಫಂಕ್ಷನಿಗೆ ಈ ಸಾರಿ ಬೇಡ ಅಂತೇಳಿ ಮತ್ತೆ ಬೇರೆ ಸಾರಿ ತೊಗೊಂಡದ್ದು. ಹಾಗೆ ಈ ಸಲ ಏನೋ ಸಾರಿ ಹಾಕ್ಲಿಕ್ಕೆ ಹೇಳಿದ್ದಾರೆ ಅಂತ ಎಲ್ಲರಿಗೂ, ಹಾಗಾಗಿ ಈ ಸಾರಿಯನ್ನು ಹಾಕ್ತೇನೆ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನು ಇವಾಗ ರೆಡಿ ಮಾಡೋದು. ಇವಾಗ ಹೊರಗಡೆ ಫಾಲ್ ಹಾಕ್ಲಿಕ್ಕೆ ಇಟ್ಟರೆ ಎಷ್ಟು ತೊಗೊಳ್ತಾರೆ ಗೊತ್ತಿಲ್ಲ. ನಾನು 100 ರೂಪಾಯಿ ತೊಗೊಳ್ತಿದ್ದೆ ಮೊದಲು ನಾನು ಸ್ಟಿಚ್ ಮಾಡುವಾಗ. ಇವಾಗ ಬಹುಶಃ ಒಂದು 200 ಆದರೂ ತೊಗೊಳ್ಳುವರು. ನೋಡಿ, ಈ ಥರ ಸಿಂಪಲ್ ಸ್ಯಾರಿ, ಮೇಲ್ಗಡೆ ಒಂಥರ ಬೇರೆ ಕಲರ್, ಕೆಳಗಡೆ ಮೆರೂನ್ ಕಲರ್. ಹಾಗೆ ಸ್ಯಾರಿಯ ಕೆಲಸ ಒಂದು ಕಂಪ್ಲೀಟ್ ಆಯಿತು. ಇಷ್ಟೊತ್ತು ಸಾರಿಗೆ ಫಾಲ್ ಆಗ್ತಾ ಇದ್ದೆ. ಇವಾಗ ಅನ್ನ ಕೂಡ ಬೆಂದಿದೆ, ಬೇಗನೆ ಅನ್ನವನ್ನು ಬಸಿತೇನೆ. ಇವಾಗ ಅನ್ನ ಚೆನ್ನಾಗಿ ಬೆಂದಿದೆ, ಬಸಿತೇನೆ ಇವಾಗ ನಾನು.
ನೋಡಿ, ಇದೇನೆಂದು ನಿಮಗೆ ಗೊತ್ತಾ? ಇದು ದೊಡ್ಲಿಕಾಯಿ, ಅಂದರೆ mafala ಅಂತ ಕೂಡ ಹೇಳ್ತಾರೆ. mafala ಇದರಲ್ಲಿ ಸೈಜಲ್ಲಿ ದೊಡ್ಡದಾಗ್ತದೆ, ಆದರೆ ಸೇಮ್ ಮಾಫಲದಾಗೆ ಇದು ಮಾತ್ರ ರೌಂಡ್ ದೊಡ್ಲಿಕಾಯಿ ಅಂತ ಹೇಳ್ತಾರೆ ಕನ್ನಡದಲ್ಲಿ. ನೋಡಿ, ಈ ಥರ ಇದೆ. ನೋಡಿ, ನಾನು ಕಟ್ ಮಾಡಿದೆ, ಈ ಥರ ಇದೆ ನೋಡಿ, ಮೊಸಂಬಿ ಥರ ಇದೆ ಒಳಗಡೆ ಕಟ್ ಮಾಡಿದಾಗ. ನೋಡಿ, ಇವಾಗ ಈ ಥರ ಪೀಸ್ ಮಾಡಿ ತೊಗೊಂಡಿದ್ದೇನೆ. ನೋಡಿ, ದೊಡ್ಲಿಕಾಯಿಯನ್ನು ಇವಾಗ ಕಟ್ ಮಾಡಿ ಉಪ್ಪಲ್ಲೇ ಹಾಕಿಟ್ಟಾಯಿತು. ಇನ್ನು ಸ್ವಲ್ಪ ದಿವಸ ಉಪ್ಪಲ್ಲೇ ಇರಲಿ. ಮತ್ತೆ ಇದಕ್ಕೆ ನಾನು ಮಸಾಲವನ್ನು ಗ್ರೈಂಡ್ ಮಾಡಿ ಹಾಕ್ತೇನೆ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.